ಹಾಯ್ ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಯಾಕಂದರೆ ಪೂರಕ ಪರೀಕ್ಷೆಗೆ ತಯಾರಿ ನಡೆಸುವಂತಹ ಎಲ್ಲ ಒಂದು ಕಾಮರ್ಸ್ ವಿದ್ಯಾರ್ಥಿಗಳಿಗೆ ಬಿಸ್ನೆಸ್ ಸ್ಟಡಿಯ ಒಂದು ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ನಾನು ಕೊಡ್ತಾ ಇದ್ದೇನೆ. ಯಾಕಂದರೆ ಹೋದ ಸರಿ ಇದೇ ಒಂದು ಪಿ ಡಿ ಎಫಿಂದ ಓದಿದಂಥ ಎಲ್ಲ ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ. ಯಾರೂ ಕೂಡ ನೆಗ್ಲೆಕ್ಟ್ ಮಾಡಬಾರ್ದೆ, ಕೊನೆವರೆಗೂ ನೋಡೋದನ್ನು ಮಾತ್ರ ಮರೀಲಿಕ್ಕೆ ಹೋಗಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಬನ್ನಿ ನೋಡಿ, ಒಂದು ಅಂಕದ ಪ್ರಶ್ನೆಗಳನ್ನು ಮೊಟ್ಟ ಮೊದಲು ನೋಡೋಣ ನಾವು. ಯಾಕಂದರೆ ತುಂಬ ಇಂಪಾರ್ಟೆಂಟ್. ನಾನು ಲೆಸನ್ ಟೈಪ್ ಅಂದರೆ ಪ್ರತಿಯೊಂದು ಲೆಸನ್ನಲ್ಲಿರುವಂಥ one marks and two marks, five marks, ten marks ಈ ರೀತಿ ಹೇಳ್ತಾ ಹೋಗ್ತೇನೆ. ನೋಡಿ, ಈ ಕೆಳಗಿನವುಗಳಲ್ಲಿ ಯಾವುದು ನಿರ್ವಹಣೆಯ ಕಾರ್ಯವಲ್ಲ ಅಂದರೆ ಆನ್ಸರ್ ಯಾವುದಂದರೆ ಸಹಕಾರ. ನಿರ್ವಹಣೆಯು ಕಲೆ ಮತ್ತು ವಿಜ್ಞಾನ ಎರಡರಲ್ಲೂ ಕೂಡ ನಿರ್ವಹಣೆ ಅಂತ ಹೇಳ್ತೀವಿ. ಮೂರನೇ ಕ್ವಶನ್ನು, ಇದು ನಿರ್ವಹಣೆಯ ಒಂದು ಉದ್ದೇಶವಲ್ಲ. ಯಾವುದಂದರೆ ನೀತಿ ರಚಿಸುವುದನ್ನು ನಾವು ನಿರ್ವಹಣೆಯ ಒಂದು ಉದ್ದೇಶವಲ್ಲ ಅಂತ ಹೇಳ್ತೀವಿ. ಇಂಪಾರ್ಟೆಂಟ್ ಅಂತ ಅಷ್ಟೇ ಹೇಳ್ತಾ ಹೋಗ್ತೇನೆ ನಾನು ಇವಾಗ. ನೆಕ್ಸ್ಟು, ನಿರ್ವಹಣೆಯ ತತ್ವಗಳನ್ನು ಹೇಗೆ ರಚಿಸಲಾಗಿದೆ ಅಂದರೆ ವ್ಯವಸ್ಥಾಪಕರ ಒಂದು ಅನುಭವಗಳಿಂದ ಇಲ್ಲಿ ನಾವು ರಚಿಸಲಾಗಿದೆ. ಶ್ರಮ ವಿಭಜನೆಯ ಒಂದು ತತ್ವವನ್ನು ಈ ಕೆಳಕಂಡ ಯಾವ ಹೇಳಿಕೆಯು ಅತ್ಯುತ್ತಮವಾಗಿ ವಿವರಿಸುತ್ತದೆ ಅಂದರೆ ಕೆಲಸವನ್ನು ಸಣ್ಣ ಕಾರ್ಯಗಳಾಗಿ ವಿಭಜಿಸಲಾಗುತ್ತದೆ. ನೆಕ್ಸ್ಟು, ಸಂಬಂಧಪಟ್ಟ ಕಾರ್ಮಿಕರಿಂದ ಕಾರ್ಯನಿರ್ವಹಿಸಲು ಯಂತ್ರಗಳು, ಸಲಕರಣೆಗಳು ಇತ್ಯಾದಿಗಳನ್ನು ಸಿದ್ಧವಾಗಿ ಇರಿಸುತ್ತಾನೆ. ಕಾರ್ಯಾತ್ಮಕ ಮೇಲ್ವಿಚಾರಣೆಯಲ್ಲಿ ಈ ವಾಕ್ಯದಿಂದ ಯಾರ ಕೆಲಸವನ್ನು ವಿವರಿಸಿದೆ ಅಂದರೆ ಗ್ಯಾಂಗ್ ಬಾಸ್ ಅಂತ ನಾವು ಹೇಳ್ಬೋದು. ನೆಕ್ಸ್ಟ್ ಇಂಪಾರ್ಟೆಂಟ್ ನೋಡಿ, ಇಲ್ಲಿ ಮುಖ್ಯವಾಗಿ ಉದಾರೀಕರಣವೆಂದರೆ ಅಂತ ನಿಮಗೆ ಕೇಳ್ತಾರೆ. ಇಲ್ಲಿ ಮುಖ್ಯವಾಗಿ ಸರ್ಕಾರದ ಒಂದು ಮಿತಿಗೊಂಡ ನಿಯಂತ್ರಣ ಮತ್ತು ನಿರ್ಬಂಧಗಳು, ಅದಕ್ಕೆ ನಾವು ಉದಾರೀಕರಣ ಅಂತ ಹೇಳ್ತೀವಿ. ಓಕೆ, ನೆಕ್ಸ್ಟ್, ಈ ಕೆಳಗಿನ ಯಾವುದು ವ್ಯವಹಾರ ಮತ್ತು ಕೈಗಾರಿಕೆ ಮೇಲೆ ಸರ್ಕಾರದ ನೀತಿ ಬದಲಾವಣೆಗಳ ಪರಿಣಾಮವನ್ನು ವಿವರಿಸುವುದಿಲ್ಲ ಅಂದರೆ ಕೃಷಿ ಬೆಲೆಗಳಲ್ಲಿ ಬದಲಾವಣೆಯನ್ನು ತರುತ್ತೆ. ನೆಕ್ಸ್ಟ್, ಕೆಲಸ ನಿರ್ವಹಿಸುವಲ್ಲಿ ಪರಸ್ಪರ ಸ್ಪಂದಿಸುವಿಕೆಯ ಕಾರಣದಿಂದ ಸಹಜ ಸ್ಫೂರ್ತಿಯಿಂದ ಪ್ರಾರಂಭವಾಗುವಂತಹ ಸಾಮಾಜಿಕ ಸಂಬಂಧಗಳ ಜಾಲ ಬಂಧವೆಂದರೆ ಅದು ಅನೌಪಚಾರಿಕ ಸಂಘಟನೆ ಅಂತ ನಾವು ಹೇಳ್ಬೋದು. ನೆಕ್ಸ್ಟು, ಕೆಳಗಿನಗಳಲ್ಲಿ ಯಾವುದು ನಿರ್ದೇಶನದ ಅಂಶವಲ್ಲ ಅಂದರೆ ಪ್ರತಿ ನಿಯೋಜನೆ. ಓಕೆ, ನೆಕ್ಸ್ಟು, ಅಂತಸ್ತು ಕೆಳ ಕಾಣಿಸಿದ ಈ ಅಡಚಣೆಯ ವಿಧದಲ್ಲಿ ಬರುತ್ತದೆ. ಯಾವ ಒಂದು ಅಡಚಣೆ ವಿಧದಲ್ಲಿ ಬರುತ್ತದೆ ಅಂದರೆ ಸಂಘಟನಾತ್ಮಕ ಅಡಚಣೆಯಲ್ಲಿ ಬರುತ್ತದೆ. ನಾರಾಯಣ ಮೂರ್ತಿಯವರು ಸ್ಥಾಪಿಸಿದ ಸಾಫ್ಟ್ವೇರ್ ಕಂಪ್ನಿ ಯಾವುದು ಅಂದರೆ ಇನ್ಫೋಸಿಸ್ ಕಂಪ್ನಿ ಈ ನಾರಾಯಣ ಮೂರ್ತಿಯವರು ಸ್ಥಾಪಿಸಿದ್ದಾರೆ. ನೆಕ್ಸ್ಟು, ಹಾಗೆ ಇಲ್ಲಿ ಮುಖ್ಯವಾಗಿ ಸಂಘಟನೆಯ ಒಂದು ನಿಯಂತ್ರಣ ಕಾರ್ಯವು ಗತಿಸಿದ್ದನ್ನು ಅವಲೋಕಿಸುತ್ತದೆ. ಯಾರೂ ಕೂಡ ನೆಗ್ಲೆಕ್ಟ್ ಮಾಡಬೇಡಿ, ಕೊನೆಯವರೆಗೂ ನೋಡಿ, ಯಾಕಂದರೆ ಇಂಪಾರ್ಟೆಂಟ್ ನಾನು ಕೊಡ್ತಾ ಹೋಗ್ತೇನೆ ಇವಾಗ. ನೆಕ್ಸ್ಟ್, ಬಜೆಟ್ ಆಧಾರಿತ ನಿಯಂತ್ರಣಕ್ಕೆ ಮುಂಗಡ ಪತ್ರ ಸಿದ್ಧಪಡಿಸುವಂಥ ಅವಶ್ಯಕತೆ ಇದೆ. ಇದು ತುಂಬ ಇಂಪಾರ್ಟೆಂಟ್ ಇದು. ನೆಕ್ಸ್ಟ್, ಇಲ್ಲಿ ಅಧಿಕ ಬೆಳವಣಿಗೆಯ ಸ್ವರೂಪವಿರುವಂತಹ ಕಂಪ್ನಿಗಳ ಸಾಧ್ಯತೆ ಏನೆಂದರೆ ಕಡಿಮೆ ಲಾಭಾಂಶವನ್ನು ಪಾವತಿಸುವಂಥದ್ದೇ ಇಲ್ಲಿ ಕಂಪ್ನಿಗಳ ಒಂದು ಸಾಧ್ಯತೆ ಅಂತ ನಾವು ಹೇಳ್ಬೋದು. ನೆಕ್ಸ್ಟ್ ನಲವತ್ತನೇ ಪ್ರಶ್ನೆ, ಸ್ಥಿರಾಸ್ತಿಗಳಿಗೆ ಇದರ ಮೂಲಕ ಹಣಕಾಸು ಒದಗಿಸಬೇಕು ಅಂದರೆ ದೀರ್ಘಾವಧಿ ಹೊಣೆಗಾರಿಕೆ ಅಂತ ನಾವು ಹೇಳ್ತೇವೆ. ನೆಕ್ಸ್ಟ್ ಎನ್ ಎಸ್ ಸಿಯಲ್ಲಿ ಇತ್ಯರ್ಥದ ಅವಧಿ ಚಕ್ರವು ಯಾವುದು ಅಂದರೆ T plus two, T plus two ಇದು ಒಂದು ಎನ್ ಎಸ್ ಸಿಯಲ್ಲಿ ಇತ್ಯರ್ಥದ ಒಂದು ಅವಧಿಯ ಒಂದು ಚಕ್ರವಾಗಿರುತ್ತೆ. ನೆಕ್ಸ್ಟ್ ಗ್ರಾಹಕ ರಕ್ಷಣಾ ಒಂದು ಕಾಯ್ದೆಯು ಯಾವಾಗ ಜಾರಿಗೆ ಬಂದಿತು ಅಂದರೆ ತರಲಾಯಿತು ಅಂದರೆ ಇಲ್ಲಿ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಒಂದು ಗ್ರಾಹಕ ರಕ್ಷಣಾ ಕಾಯ್ದೆ ಜಾರಿಗೆ ಬಂತು. ಹಾಗಾದರೆ ಎರಡು ಅಂಕದ ಪ್ರಶ್ನೆಗಳು ತುಂಬ ಇಂಪಾರ್ಟೆಂಟ್ ಅಂದರೆ ಓರಲ್ಲಿ ನಾನು ಹೇಳ್ತಾ ಹೋಗ್ತಾ ಇದ್ದೀನಿ ಇವಾಗ. ಇಲ್ಲಿ ಎರಡು ಮಾರ್ಕ್ಸಿಂದು ತುಂಬ ಇಂಪಾರ್ಟೆಂಟ್ ಒಂದು ಬಿಸ್ನೆಸ್ ಸ್ಟಡಿಯಲ್ಲಿ ಅಂದರೆ ಯಾವುದು ಅಂದರೆ ಇಲ್ಲಿ ಕೊಡ್ತಾ ಇದ್ದೇನೆ ಬನ್ನಿ ನೋಡಿ. ದಕ್ಷತೆ ಎಂದರೇನು ಅಂದರೆ ದಕ್ಷತೆ ಎಂದರೆ ಕಾರ್ಯವನ್ನು ಸರಿಯಾಗಿ ಮತ್ತು ಕನಿಷ್ಠ ವೆಚ್ಚದೊಂದಿಗೆ ನಿರ್ವಹಿಸುವುದೇ ದಕ್ಷತೆ ಎಂದು ನಾವು ಹೇಳ್ಬೋದು. ನಿರ್ವಹಣೆ ಎಂದರೇನು? ಒಂದು ಸಂಸ್ಥೆಯ ನಿರ್ದಿಷ್ಟ ಉದ್ದೇಶಗಳನ್ನು ಸಾಧಿಸುವುದಕ್ಕೆ ಇತರ ವ್ಯಕ್ತಿಗಳಿಂದ ಅಥವಾ ಅವನ ಸಹಾಯದಿಂದ ಕಾರ್ಯ ಮಾಡಿಸಿಕೊಳ್ಳುವ ಕಲೆಯಾಗಿದೆ. ನೆಕ್ಸ್ಟು ನಿರ್ವಹಣೆಯ ಹಂತಗಳಿಗೆ ಉದಾಹರಣೆ ಕೊಡಿ ಅಂದರೆ ಒಂದು ಉನ್ನತ ಹಂತದ ನಿರ್ವಹಣೆ, ಮಧ್ಯಮ ಹಂತದ ನಿರ್ವಹಣೆ, ಕೆಳ ಹಂತದ ಉದಾಹರಣೆ, ಇವು ಮೂರು ಉದಾಹರಣೆ ಕೊಟ್ಬಿಟ್ರೆ ಎರಡು ಮಾರ್ಕ್ಸ್ ಇಂಪಾರ್ಟೆಂಟ್ ನಿಮಗೆ. ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಪ್ರಶ್ನೆ ಯಾವುದು ಅಂದರೆ ಸಮನ್ವಯತೆ ಎಂದರೇನು ಅಂತ ಕೇಳ್ತಾರೆ. ಒಂದು ವ್ಯವಹಾರಿ ಸಂಸ್ಥೆಯ ಸಾಮಾನ್ಯ ಗುರಿಗಳನ್ನು ಸಾಧಿಸಲು ವಿವಿಧ ಗುಂಪುಗಳನ್ನು ಹೊಂದಾಣಿಕೆ ಮಾಡುವಂತಹ ಪ್ರಕ್ರಿಯೆಯನ್ನು ಸಮನ್ವಯತೆ ಎಂದು ನಾವು ಕರಿತೇವೆ. ಇದು ಕೂಡ ತುಂಬ ಇಂಪಾರ್ಟೆಂಟ್. ನೆಕ್ಸ್ಟ್ ಸಾಮಾನ್ಯ ನಿರ್ವಹಣೆಯ ಪಿತಾಮಹ ಯಾರು ಅಂದರೆ ಹೆನ್ರಿ ಫಯಾಲ್ ಅಂತ ನಾವು ಹೇಳ್ಬೋದು. ವೈಜ್ಞಾನಿಕ ನಿರ್ವಹಣೆಯ ಪಿತಾಮಹ ಯಾರು ಅಂದರೆ ಎಫ್ ಡಬ್ಲ್ಯೂ ಟೇಲರ್ ಅಂತ ಹೇಳ್ಬೋದು. ನಿರ್ವಹಣೆಯ ತತ್ವಗಳು ಎಂದರೇನು ಅಂದರೆ ಅಪೇಕ್ಷಿತ ಉದ್ದೇಶಗಳನ್ನು ಸಾಧಿಸಲು ಕೈಗೊಳ್ಳಬೇಕಾದ ಸರಣಿ ಶ್ರಮ ತಂತ್ರಗಳನ್ನು ಅನುಷ್ಠಾನಗೊಳಿಸಲು ತೆಗೆದುಕೊಳ್ಳಬಹುದಾದ ನಿರ್ಣಯಗಳಿಗೆ ನಿರ್ವಹಣೆಯ ತತ್ವಗಳು ಎಂದು ನಾವು ಕರೀತೇವೆ. ನೆಕ್ಸ್ಟ್ ಇಂಪಾರ್ಟೆಂಟ್ ಯಾವುದು ಅಂದರೆ ಅಧಿಕಾರ ಮತ್ತು ಜವಾಬ್ದಾರಿಗಳ ನಡುವಿನ ವ್ಯತ್ಯಾಸ ತಿಳಿಸಿರಿ ಅಂದರೆ ಅಧಿಕಾರ ಜವಾಬ್ದಾರಿ, ಇವು ತುಂಬ ಇಂಪಾರ್ಟೆಂಟ್ ಪ್ರಶ್ನೆಗಳು. ಅಧಿಕಾರ ಕೇಂದ್ರೀಕರಣ ಎಂದರೇನು ಅಂದರೆ ನಿರ್ಣಯಗಳನ್ನು ನಿರ್ಣಯಿಸುವ ಅಧಿಕಾರವು ಒಬ್ಬರು ಅಥವಾ ಕೆಲವೇ ವ್ಯಕ್ತಿಗಳ ಬಳಿ ಕೇಂದ್ರೀಕೃತವಾಗಿರುವುದಕ್ಕೆ ಅಧಿಕಾರ ಕೇಂದ್ರೀಕರಣ ಎಂದು ನಾವು ಕರಿತೇವೆ. ಗ್ಯಾಂಗ್ ಪ್ಲಾಂಕ್ ಎಂದರೇನು ಅಂದರೆ ಇಬ್ಬರು ಸಮಾನಾಂತರ ಕಾರ್ಮಿಕರು ಅಥವಾ ಅಧಿಕಾರಿಗಳ ನಡುವೆ ನಡೆಯುವಂಥ ನೇರ ಸಂವೇದನಾ ಕ್ರಿಯೆಯಾಗಿದೆ. ಇದನ್ನೇ ನಾವು ಏನಂತ ಹೇಳ್ತೀವಿ ಅಂತಂದರೆ ವ್ಯವಹಾರಿ ಸಂಸ್ಥೆಯಲ್ಲಿ ತುರ್ತು ಸಂದರ್ಭಗಳಲ್ಲಿ ಮಾತ್ರ ಈ ಒಂದು ಗ್ಯಾಂಗ್ ಪ್ಲಾಂಕ್ ಅನ್ನು ನಾವು ಉಪಯೋಗಿಸ್ತೀವಿ. ವ್ಯವಹಾರ ಪರಿಸರ ಎಂದರೇನು? ಒಂದು ವ್ಯವಹಾರಿ ಸಂಸ್ಥೆಯು ಕಾರ್ಯನಿರ್ವಹಣೆಯ ಮೇಲೆ ಪ್ರಭಾವ ಬೀರುವ ಎಲ್ಲ ವ್ಯಕ್ತಿಗಳು, ಸಂಪನ್ಮೂಲಗಳು ಹಾಗೂ ಇನ್ನಿತರ ಆಂತರಿಕ ಹಾಗೂ ಬಾಹ್ಯ ಅಂಶಗಳ ಒಟ್ಟು ಮೊತ್ತವಾಗಿದೆ. ಖಾಸಗೀಕರಣ ಎಂದರೇನು ಅಂತ ಇದನ್ನು ಕೇಳ್ತಾರೆ. ಖಾಸಗೀಕರಣ ಅಂದರೆ ಆರ್ಥಿಕ ಸುಧಾರಣೆಗಳಿಗಾಗಿ ಖಾಸಗಿ ವಲಯದಲ್ಲಿ ಹೊಸ ಕೈಗಾರಿಕೆಗಳ ಸ್ಥಾಪನೆಗೆ ಅವಕಾಶಗಳನ್ನು ನೀಡುವುದರೊಂದಿಗೆ ಉತ್ತಮ ರಾಷ್ಟ್ರ ನಿರ್ಮಾಣ ಪ್ರಕ್ರಿಯೆಯಲ್ಲಿ ತೊಡಗಿಕೊಳ್ಳುವ ಸುಧಾರಿತ ಕ್ರಮವಾಗಿದೆ.
ಜಾಗತೀಕರಣ ಎಂದರೇನು ಅಂದರೆ ಸಮಗ್ರ ಜಾಗತಿಕ ಅರ್ಥವ್ಯವಸ್ಥೆಯ ಪರಿಕಲ್ಪನೆಗಾಗಿ ಪ್ರಪಂಚದ ಹಲವಾರು ದೇಶಗಳ ಆರ್ಥಿಕತೆಯನ್ನು ಒಂದೆಡೆ ಸಂಯೋಜಿಸುವ ಕಾರ್ಯಾಧಾರಿತ ಪ್ರಕ್ರಿಯೆಗೆ ಜಾಗತೀಕರಣ ಎಂದು ನಾವು ಕರಿತೇವೆ. ಮುಂಗಡ ಪತ್ರ ಎಂದರೇನು ಅಂದರೆ ನಿರೀಕ್ಷಿತ ಫಲಿತಾಂಶಗಳನ್ನು ಅಂಕಿ ಅಂಶಗಳ ರೂಪದಲ್ಲಿ ವ್ಯಕ್ತಪಡಿಸಿದ ಹೇಳಿಕೆಗಳೇ ಮುಂಗಡ ಪತ್ರಗಳಾಗಿವೆ. ಇವುಗಳು ನಿರ್ದಿಷ್ಟ ಅವಧಿಗೆ ಸಂಬಂಧಿಸಿದ್ದು ಭವಿಷ್ಯದ ಅಂಕಿ ಅಂಶಗಳನ್ನು ನಾವು ಪರಿಣಾಮಕಾರಿಯಾಗಿ ವ್ಯಕ್ತಪಡಿಸುತ್ತೆ. ಉದ್ದೇಶಗಳು ಎಂದರೇನು ಅಂದರೆ ಇಲ್ಲಿ ಸಂಸ್ಥೆಯ ಗುರಿಗಳನ್ನು ಸಾಧಿಸುವುದಕ್ಕಾಗಿ ಉನ್ನತ ಹಂತದ ವ್ಯವಸ್ಥಾಪಕರು ರಚಿಸುವ ಮಾರ್ಗದರ್ಶಿ ಸೂತ್ರಗಳನ್ನು ಉದ್ದೇಶಗಳು ಎನ್ನುವರು. ಕಾರ್ಯತಂತ್ರಗಳು ಎಂದರೇನು ಅಂದರೆ ವ್ಯವಹಾರಿ ಸಂಸ್ಥೆಯ ಉದ್ದೇಶಿತ ಗುರಿಗಳನ್ನು ಸಾಧಿಸುವುದಕ್ಕಾಗಿ ದಕ್ಷತೆ ಮತ್ತು ಮಿತವ್ಯಯಗಳನ್ನು ಪರಿಣಾಮಕಾರಿಯಾಗಿ ಅಳವಡಿಸುವ ಕಾರ್ಯವಿಧಾನವೇ ಕಾರ್ಯತಂತ್ರಗಳು ಅಂತ ನಾವು ಕರಿಬಹುದು. ಸಂಘಟನೆ ಎಂದು ಇದು ಒಂದು ಕೇಳ್ತಾರೆ. ಸಂಘಟನೆ ಎಂದರೆ ಒಂದು ವ್ಯವಹಾರ ಸಂಸ್ಥೆಯ ಕಾರ್ಯನಿರ್ವಹಣೆಗೆ ಅಗತ್ಯವಾದಂಥ ಕಚ್ಚಾ ವಸ್ತು, ಉಪಕರಣ, ಬಂಡವಾಳ, ಮಾನವ ಸಂಪನ್ಮೂಲ ಇತ್ಯಾದಿಗಳನ್ನು ಒದಗಿಸುವುದಾಗಿದೆ. ನೆಕ್ಸ್ಟ್ ತುಂಬ ಇಂಪಾರ್ಟೆಂಟ್ ಯಾವುದಂದರೆ ತರಬೇತಿ ಎಂದರೇನು ಅಂತ ಇದು ಒಂದು ತುಂಬ ಇಂಪಾರ್ಟೆಂಟ್. ತರಬೇತಿ ಎಂದರೆ ಸಂಸ್ಥೆಯ ನಿರ್ದಿಷ್ಟ ಕೆಲಸವನ್ನು ಮಾಡಲು ನೌಕರರ ಜ್ಞಾನ, ಸಾಮರ್ಥ್ಯ, ವ್ಯಕ್ತಿತ್ವ ಮತ್ತು ಕೌಶಲ್ಯತೆಯನ್ನು ಹೆಚ್ಚಿಸುವಂತಹ ಚಟುವಟಿಕೆಗಳನ್ನು ತರಬೇತಿ ಎಂದು ನಾವು ಕರಿತೇವೆ. ನಿರ್ದೇಶಿಸುವಿಕೆ ಎಂದರೇನು ಅಂದರೆ ನಿರ್ದೇಶನವು ನಿರಂತರ ಪ್ರಕ್ರಿಯೆಯಾಗಿದ್ದು ಸಂಸ್ಥೆಯ ನೌಕರರೊಂದಿಗೆ ನಿರ್ವಾಹಕರು ಪರಸ್ಪರ ಸೇರಿ ಕೆಲದ ಕೆಲವು ಮಾಡುವುದು ಮತ್ತು ಅಗತ್ಯ ಸೂಚನೆಗಳನ್ನು ನೀಡುವುದು ಸಂಸ್ಥೆಯ ಧ್ಯೇಯೋದ್ದೇಶಗಳ ಈಡೇರಿಕೆಗೆ ಪ್ರಕ್ರಿಯೆಗೆ ಮಾರ್ಗದರ್ಶನ ನೀಡುವುದಾಗಿದೆ. ಇಲ್ಲಿ ಪ್ರೇರೇಪಣೆಯನ್ನು ವ್ಯಾಖ್ಯಾನಿಸಿ ಅಂತ ನೀವು ಕೇಳುವುದಾದರೆ ಇದೊಂದು ಪ್ರಶ್ನೆ ಕೇಳ್ತಾರೆ ನೋಡಿ. ಪ್ರೇರೇಪಣೆಯು ಮಾನವನ ನಡವಳಿಕೆಗಳನ್ನು ನಿರ್ದೇಶಿಸುವಂತಹ, ನಿಯಂತ್ರಿಸುವಂತಹ ಅಥವಾ ವಿವರಿಸುವಂತಹ ಮಾರ್ಗವಾದ ಉತ್ತೇಜನ, ಅಪೇಕ್ಷೆ, ಹೆಬ್ಬಯಕೆ, ಪ್ರಯತ್ನ ಅಥವಾ ಅಗತ್ಯತೆಗಳಿಗೆ ಸಂಬಂಧಿಸಿದೆ. ನೆಕ್ಸ್ಟ್ ನಾಯಕತ್ವ ಎಂದರೆ ನಾಯಕತ್ವವು ನಿರ್ವಾಹಕ ಸಾಮರ್ಥ್ಯವಾಗಿದ್ದು ಅಧೀನರು ನಂಬಿಕೆ ಮತ್ತು ಉದ್ದೇಶಪೂರ್ವಕವಾಗಿ ಕೆಲಸವನ್ನು ನಿರ್ವಹಿಸುವಂತೆ ಪ್ರೋತ್ಸಾಹಿಸುವುದಾಗಿದೆ. ಸಂವಹನ ಎಂದರೇನು ಅಂದರೆ ಇಲ್ಲಿ ಸಂವಹನ ಎಂದರೆ ಮಾಹಿತಿ, ಅಭಿಪ್ರಾಯ ಮತ್ತು ಭಾವನೆಗಳನ್ನು ಒಬ್ಬರಿಂದ ಇನ್ನೊಬ್ಬರಿಗೆ ತಿಳಿಸುವಂತಹ ಕಲೆಯಾಗಿದೆ. ನೆಕ್ಸ್ಟ್ ಇಂಪಾರ್ಟೆಂಟ್ ಯಾವುದು ಅಂದರೆ ಎರಡು ಮಾರ್ಕ್ಸಿಂದು ಇಂಪಾರ್ಟೆಂಟ್, ಸ್ಥಿರ ಆಸ್ತಿಗಳಿಗೆ ಒಂದು ಉದಾಹರಣೆ ಕೊಡಿ ಅಂತ ಹೇಳ್ತಾರೆ. ಭೂಮಿ, ಸ್ಥಾವರ ಮತ್ತು ಯಂತ್ರಗಳು, ಪೀಠೋಪಕರಣಗಳು, ವಾಹನಗಳು ಇಷ್ಟು ಕೊಟ್ಟರೆ ಸಾಕು ನೀವು. ಓಕೆ, ವ್ಯವಹಾರ ಹಣಕಾಸು ಎಂದರೇನು ಅಂದರೆ ಒಂದು ವ್ಯವಹಾರಿ ಸಂಸ್ಥೆಯ ವ್ಯವಹಾರದ ಚಟುವಟಿಕೆಗಳನ್ನು ನಡೆಸಲು ಬೇಕಾಗಿರುವ ಹಣವನ್ನು ವ್ಯವಹಾರದ ಹಣಕಾಸು ಎಂದು ನಾವು ಕರಿತೇವೆ. ಓಕೆನಾ. ಲಾಭಾಂಶ ನಿರ್ಣಯ ಎಂದರೇನು ಅಂದರೆ ಲಾಭಾಂಶವೆಂದರೆ ಷೇರುದಾರರಿಗೆ ಹಂಚುವ ಲಾಭದ ಭಾಗ. ಹೇಗೆ ವಿನಿಯೋಗಿಸಲು ತೆಗೆದುಕೊಳ್ಳುವ ಹಣಕಾಸಿನ ನಿರ್ಣಯಗಳನ್ನು ಲಾಭಾಂಶದ ನಿರ್ಣಯಗಳು ಎಂದು ನಾವು ಕರಿತೇವೆ. ಓಕೆನಾ.
ನೆಕ್ಸ್ಟ್, ಈ ಮಾರುಕಟ್ಟೆ ಎಂದರೇನು ಅಂದರೆ ಅಲ್ಪಾವಧಿ ಲಕ್ಷಣ ಹೊಂದಿರುವಂತಹ ಹಣದ ಸ್ವತ್ತಿನ ಲೇವಾದೇವಿ ಮಾಡುವ ಕೇಂದ್ರ. ಇದು ಹೆಚ್ಚಿನ ದ್ರವ್ಯತೆ ಹೊಂದಿರುವ ಹಣಕಾಸಿನ ಸ್ವತ್ತುಗಳಲ್ಲಿ ವ್ಯಾಪಾರಗೊಳ್ಳುತ್ತದೆ. ಖಜಾನೆ ಹುಂಡಿಗಳು, ವಾಣಿಜ್ಯ ಪತ್ರಗಳು, ಬ್ಯಾಂಕ್ಗಳು, ಸ್ವೀಕೃತಿಗಳು ಇವೆಲ್ಲವೂ ಕೂಡ ತುಂಬ ಇಂಪಾರ್ಟೆಂಟ್. ನೆಕ್ಸ್ಟ್, ಮಾರುಕಟ್ಟೆ ಎಂದರೇನು ಅಂದರೆ ಇಲ್ಲಿ ಮಾರುಕಟ್ಟೆ ಎಂಬ ಪದವು ಲ್ಯಾಟಿನ್ ಭಾಷೆಯ ಮಾರ್ಕೆಟಸ್ ಎಂಬ ಪದದಿಂದ ಬಂದಿದೆ. ಇದು ಕೊಳ್ಳುವ ಮತ್ತು ಮಾರುವವರ ಸರಕು ಮತ್ತು ಸೇವೆಗಳ ವಿನಿಮಯವುಳ್ಳ ವಹಿವಾಟುಗಳಲ್ಲಿ ಒಟ್ಟು ಸೇರುವಂತಹ ಸ್ಥಳವಾಗಿದೆ. ನೆಕ್ಸ್ಟ್, ಮುದ್ರೆ ಎಂದರೇನು? ಇದು ತುಂಬ ಇಂಪಾರ್ಟೆಂಟ್. ಗ್ರಾಹಕರು ಸರಕುಗಳನ್ನು ಗುರುತಿಸುವುದಕ್ಕಾಗಿ ಅಥವಾ ಸುಲಭವಾಗಿ ನೆನಪಿನಲ್ಲಿಟ್ಟುಕೊಳ್ಳುವುದಕ್ಕೆ ಸರಕಿಗೆ ವಿಶಿಷ್ಟ ಹೆಸರು, ಚಿಹ್ನೆ, ಮುದ್ರೆ ಅಥವಾ ಬ್ರಾಂಡ್ ನೀಡುವುದೇ ಅಲ್ವಾ, ಇದೇ ಮುದ್ರೆ ಎಂದು ನಾವು ಕರಿತೇವೆ. ಸಂವೇಷ್ಟಿಸುವಿಕೆ ಎಂದರೇನು ಅಂದರೆ ಸುರಕ್ಷಿತ ಮತ್ತು ಸುಲಭವಾಗಿ ಸಾಗಾಟ ಮಾಡಲು ಅನುವಾಗುವಂತೆ ಸರಕುಗಳನ್ನು ಗುಂ ಗಂಟು ಕಟ್ಟುವಿಕೆಯನ್ನು ಅಥವಾ ಪ್ಯಾಕ್ ಮಾಡುವುದನ್ನು ಸಂವೇಷ್ಟಿಸುವಿಕೆ ಎಂದು ನಾವು ಕರಿತೇವೆ. ನೆಕ್ಸ್ಟ್, ಮಾರಾಟ ಪ್ರವರ್ತನೆಯ ಎರಡು ವಿಧಾನಗಳನ್ನು ತಿಳಿಸಿ ಅಂದರೆ ಸೋಡಿ ನೀಡುವುದು, ಹಣ ರು ಮರುಪಾವತಿ, ಸರಕಿನ ಉಚಿತ ಕೊಡುಗೆ, ಅದೃಷ್ಟದ ಲಾಟ್ರಿ. ಓಕೆ, ಇಷ್ಟು ಇಂಪಾರ್ಟೆಂಟ್. ಉದ್ಯಮಿ ಎಂದರೆ ಇದು ಎಲ್ಲ ಗೊತ್ತಿದೆ ನಿಮಗೆ, ಏನು ತೊಂದರೆ ಇಲ್ಲ. ನೆಕ್ಸ್ಟು ನಾಲ್ಕು ಮತ್ತು ಎಂಟು ಅಂಕದ ಪ್ರಶ್ನೆಗಳು ನಾವು ನೋಡ್ತಾ ಹೋಗೋಣ. ನಾಲ್ಕು ಮತ್ತು ಎಂಟು ಅಂಕದ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ.